ರೈತ ವಿರೋಧಿ ಮಾಡಲೇಬೇಕು ಮರಗಳನ್ನು ಕಡಿತ ಮಾಡಿರುವಂತ ಅರಣ್ಯ ಅಧಿಕಾರಿ ಮೇಲೆ ಕಠಿಣ ಕ್ರಮ ಆಗಲೇಬೇಕು ರೈತರಿಗೆ ನ್ಯಾಯ ಸಿಗಲೇಬೇಕು ಇಲ್ಲಿ ಅರಣ್ಯ ಅಧಿಕಾರಿಗಳಿಂದ ಇವತ್ತು ಎಲ್ಲಾ ರೈತರಿಗೂ ಕೂಡ ಸಿಕ್ಸ್ಟಿ ಫೋರ್ ಅಂತ ಹೇಳ್ಬಿಟ್ಟು ಇವತ್ತು ನೋಟಿಸ್ ಅನ್ನು ಕಳ್ಸಿಕೊಡ್ತಾ ಇದ್ರೆ ಅಂದ್ರೆ ನೀವು ಅರಣ್ಯ ಭೂಮಿಯನ್ನ ಅತಿಕ್ರಮಣ ಮಾಡಿದ್ರಿ ನಾವು ತೆರವುಗೊಳಿಸ್ತೀವಿ ನಿಮ್ಮ ಹತ್ರ ಅಗತ್ಯ ಇದ್ರೆ ಕೊಡಿ ಇಲ್ಲ ಅಂತಂದ್ರೆ ನಾವು ನಿಮ್ಮನ್ನ ಶ್ರೀನಿವಾಸಪುರ ಮಾದರಿಯಲ್ಲಿ ಎತ್ತಂಗಡಿ ಮಾಡ್ತೀವಿ ಒಕ್ಲೆಬ್ಸ್ತೀವಿ ಅಂತ ಹೇಳಿ ಇವತ್ತೇನು ನೋಟಿಸ್ ಕೊಟ್ಟರೆ ಇದಕ್ಕೆ ಯಾರು ಕೂಡ ರೈತರು ಹೆದರಬಾರದು ನೀವು ರೈತರು ಇಮಿಡಿಯೇಟ್ಲಿ ನಿಮಗೆ ಸಂಬಂಧಪಟ್ಟಂತ ರೈತರು ಅಥವಾ ನಾವು ಇವತ್ತೇನಿದ್ದೀವಿ ನಮ್ಗಳನ್ನು ಸಂಪರ್ಕ ಮಾಡಿ ಇಮಿಡಿಯೇಟ್ಲಿನೂ ಕೂಡ ನಿಮ್ಗೆ ಸಂಬಂಧಪಟ್ಟಂತ ದಾಖಲೆಗಳೇನಿದಾವೆ ಈ ಕಂದಾಯ ಇಲಾಖೆಯಿಂದ ಕೊಟ್ಟಿರುವಂತಹ ದಾಖಲೆಗಳನ್ನೆಲ್ಲರೂ ಕೂಡ ತಗೊಂಡು ಇವತ್ತು ಸಿ ಸಿ ಎಫ್ ಅಂತ ಹೇಳ್ಬಿಟ್ಟು ಏನು ಬೆಂಗಳೂರಿನಲ್ಲಿ ಇದೆ ಅಲ್ಲಿಗೆ ಇವತ್ತು ನಾವು ಕಾನೂನಾತ್ಮಕ ಹೋರಾಟವನ್ನು ಕೂಡ ಮುಂದಿನ ದಿನಗಳಲ್ಲಿ ನಡೆಸಬೇಕಾಗ್ತದೆ ಅದರಿಂದ ರೈತರು ಕಾನೂನಾತ್ಮಕ ಹೋರಾಟಕ್ಕೆ ನಾವು ನಿಮ್ ಜೊತೆಗೆ ಇರ್ತೀವಿ ನಿಮ್ಗೆ ಏನಾದ್ರು ಮಾರ್ಗದರ್ಶನ ಬೇಕು ಅಂದ್ರೂ ಕೂಡ ಹೋರಾಟಗಾರರಂತ ಗೋಪಾಲಣ್ಣ ಮತ್ತು ನಮ್ಗಳನ್ನು ನೀವು ಸಂಪರ್ಕ ಮಾಡಬಹುದು ಅದೇ ರೀತಿಯಾಗಿ ಈ ಕಾನೂನು ಹೋರಾಟದ ಜೊತೆ ಜೊತೆಗೇನೆ ಕೂಡ ಮಾರ್ಚ್ ಹನ್ನೊಂದನೇ ತಾರೀಕು ಏನು ನಡೀತಾ ಇದೆ ಕೋಲಾರ ಡಿಸಿ ಕಚೇರಿಗಳ ಮುಂದೆ ಹೋರಾಟ ಆ ಹೋರಾಟಕ್ಕೆ ನಾವು ಕೂಡ ರೈತರ ಮಕ್ಕಳಾದಂತ ಪ್ರಗತಿ ಪರವಾಗಿರುವಂತಹ ಜನರ ಪರವಾಗಿ ಅನ್ನದಾತರ ಪರವಾಗಿರುವಂತ ವಕೀಲರು ಕೂಡ ನಾವು ಈ ಹೋರಾಟಕ್ಕೆ ಬೆಂಬಲ ಕೊಡ್ತೀವಿ ನಿಮ್ ಪರವಾಗಿ ಹೋರಾಟಕ್ಕೆ ನಾವು ಕೂಡ ಬರ್ತೀವಿ ಅಂತೇಳಿ ಈ ಮೂಲಕ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ ಜಿಲ್ಲೆಯಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನ ಡಿ ಎಫ್ ಅವರು ಈಗಾಗಲೇ ಶ್ರೀನಿವಾಸ ತಾಲೂಕಲ್ಲಿ ಏನು ಮರಗಳನ್ನು ಉರುಳಿಸಿದಾರೋ ಕಾನೂನು ಬಾಹಿರವಾಗಿ ಯಾವುದೇ ಫಾರೆಸ್ಟ್ ಕಾನೂನಲ್ಲಾಗಲಿ ನಮ್ಮ ಸಂವಿಧಾನದಲ್ಲಾಗಲಿ ಈ ಮರಗಳನ್ನು ನೀವು ಉರುಳಿಸಿದ್ದ ಇಲ್ಲ ಕಾನೂನು ಬಾಹಿರವಾಗಿ ಇವತ್ತು ಹೇಳ್ಕೊಂಡ್ಲವರು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗಬೇಕು ಅವರು ಪ್ರಕೃತಿ ವಿರೋಧಿಯಾಗಿದ್ದಾರೆ ಕಾನೂನು ವಿರೋಧಿಯಾಗಿದ್ದಾರೆ ರೈತರ ವಿರೋಧಿಯಾಗಿದ್ದಾರೆ ಆದ್ದರಿಂದ ಅವ್ರನ್ನ ಈ ಕ್ರಿಮಿನಲ್ ಕೇಸ್ ಹಾಕಿ ಅವ್ರನ್ನ ಜೈಲಲ್ಲಿ ಇಡಬೇಕು ಆ ದಿಕ್ಕಿನಲ್ಲಿ ಹನ್ನೊಂದನೇ ತಾರೀಕು ನಾವು ಕೋಲಾರಲ್ಲಿ ಎಲ್ಲ ತಾಲೂಕಿನ ರೈತರು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಇಂಥ ದ್ರೋಹಿಗೆ ನಾವು ಯಾರಾದರೂ ಸಪೋರ್ಟ್ ಮಾಡಿದರೆ ನಾವು ರೈತ ದ್ರೋಹಿಗೆ ಆಗ್ತೀವಿ ಆದ್ದರಿಂದ ರೈತರ ಪರ ಇರ್ತಕ್ಕಂಥ ನಾವು ರೈತ ದ್ರೋಹಿ ಆಗಿರ್ತಕ್ಕಂಥ ಹೇಳ್ಕೊಂಡು ಶಿಕ್ಷೆ ಆಗಬೇಕು ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಆಗಬೇಕು ನಮ್ಮ ಜಿಲ್ಲೆಯ ಎಲ್ಲ ಮಿಶ್ರೇನ ಪೊಲೀಸನ್ನ ಮತ್ತೆ ಡಿ ಸಿ ಆಫೀಸನ್ನ ಎಲ್ಲವನ್ನ ದುರುಪಯೋಗ ಪಡಿಸ್ಕೊಂಡಿದ್ದಾನೆ ದುರುಪಯೋಗ ಪಡಿಸಿಕೊಂಡು ರೈತರಿಗೆ ದ್ರೋಹ ಬಗೆದಿದ್ದಾನೆ ಕಾನೂನಿಗೆ ದ್ರೋಹ ಬಗೆದಿದ್ದಾನೆ ಪ್ರಕೃತಿಗೆ ದ್ರೋಹ ಬಗೆದಿದ್ದಾನೆ ಮರಗಳನ್ನ ನೋಡಿದಿರ್ತಕ್ಕಂಥ ಅವ್ರಿಗೆಲ್ಲರಿಗೂ ಪರಿಹಾರ ಕೊಡಬೇಕು ಅಂತ ಈಗಾಗ್ಲೇ ಹೈಕೋರ್ಟ್ ಹೇಳ್ತಾ ಇದೆ ಹೈಕೋರ್ಟ್ಗೆ ಹೋಗದೆ ಕಳ್ಳತನದಿಂದ ಕಳ್ಳಧಾರಿಗಳಲ್ಲಿ ಓಡಾಡ್ತಕ್ಕಂತ ಡಿ ಎಫ್ಒನ್ನ ಶಿಕ್ಷಿಸಬೇಕು ನಾಳೆ ಬೆಳಗ್ಗೆ ಈ ಜಿಲ್ಲೆಯಿಂದಾನೇ ಅವ್ರನ್ನ ಗಡಿಫಾರ್ ಮಾಡಬೇಕು ಮತ್ತೆ ಜೈಲಲ್ಲೂ ಇಡಬೇಕಾದಂತ ಪರಿಸ್ಥಿತಿ ಮುಂದಿನ ದಿನಗಳಲ್ಲಿ ಬರುತ್ತೆ ಇದಕ್ಕೆ ನಮ್ಮ ಹನ್ನೊಂದನೇ ತಾರೀಕು ಮಾರ್ಚ್ ಕೋಲಾರ ಡಿ ಸಿ ಆಫೀಸ್ ಹತ್ರ ಪ್ರತಿಭಟನೆಗೆ ನಾವು ಹೋಗ್ತಾ ಇದ್ದೇವೆ ತಾವೆಲ್ಲರೂ ನಾವೇ ಇದಕ್ಕೆ ಬರಬೇಕು ಇಂತಹ ನಮ್ಮ ದ್ರೋಹಿಯನ್ನ ಇಂತಹ ದೇಶ ದ್ರೋಹಿಯನ್ನ ಶಿಕ್ಷಿಸದೇ ಇದ್ರೆ ಈ ಜಿಲ್ಲೆಗೆ ಉಳಿಗಾಲ ಇಲ್ಲ ಅಂತಕ್ಕಂತ ನಿಟ್ಟಿನಲ್ಲಿ ತಮ್ಮೆಲ್ಲರಲ್ಲೂ ಮನವಿ ಮಾಡ್ತಾ ಇದ್ದೀವಿ ಅಮನತ್ತು ಮಾಡಲೇಬೇಕು ಮರಗಳನ್ನು ಕಡಿತ ಮಾಡಿರುವಂತಹ ಅರಣ್ಯ ಅಧಿಕಾರಿ ಹೇಳ್ಕೊಂಡೋಗಿ ಮೇಲೆ ಕಠಿಣ ಕ್ರಮ ಆಗಲೇಬೇಕು ಆಗಲೇಬೇಕು ರೈತರಿಗೆ ನ್ಯಾಯ ಸಿಗಲೇಬೇಕು ಮರಗಳನ್ನು ಕಟ್ ಮಾಡಿ ಪರಿಸರ ನಾಶ ಮಾಡುತ್ತಿರುವುದು ನಿಲ್ಲಲೇಬೇಕು ಪರಿಸರ ವಿರೋಧಿ ಹೇಳ್ಕೊಂಡು ಅಮಾನತ್ ಆಗಲೇಬೇಕು ರೈತರನ್ನ ದ್ರೋಹ ಮಾಡುತ್ತಿರುವಂತ ಮಾಡುತ್ತಿರುವಂತೇಡಿಕೊಂಡು ದರ್ಪಾಧಿಕಾರಿಯನ್ನು ಅಮಾನತು ಮಾಡಲೆ ಡಿಎಫ್ಒ ಹೇಳ್ಕೊಂಡ ಮೇಲೆ ಕ್ರಿಮಿನಲ್ ಕೇಸ್ ದಾಖಲ ತನಕ ರೈತರ ಹೋರಾಟ ನಿಲ್ಲುವುದಿಲ್ಲ ಅರಣ್ಯಾಧಿಕಾರಿ ಡಿಎಫ್ಓ ವೇಡಕಂಡಲನ್ನ ಜಿಲ್ಲೆಯಿಂದ ಗಡಿ ಪಾರು ಮಾಡೋ ತನಕ ರೈತರ ಹೋರಾಟ ನಿಲ್ಲುವುದಿಲ್ಲ ಮೂವತ್ತು ಸಾವಿರ ಗಿಡಗಳನ್ನು ಕಟಾಯ ಮಾಡಿರೋ ಪರಿಸರ ವಿರೋಧಿ ಹೇಳ್ಕೊಂಡು ಹೇಳಿ ಧಿಕ್ಕ ಮಾರ್ಚ್ ಹನ್ನೊಂದನೇ ತಾರೀಕು ನಡೆಯುವ ಕೋಲಾರ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದಿನ ಹೋರಾಟಕ್ಕೆ ಮುನ್ನಡೆಯೋಣ